ಸಮಗಾರ, ಮಚ್ಚಿಗಾರ, ಢೋರ ಮತ್ತು ಮೂಲ ಚರ್ಮೋದ್ಯೋಗ ಸಂಬಂಧಿಸಿದ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಸರ್ಕಾರ ನೀಡಬೇಕು ಎಂದು ಅಖಿಲ ಕರ್ನಾಟಕ ಚಮಗಾರ ಮಹಾಸಭಾದ ಅಧ್ಯಕ್ಷ Bhimrao Pawar ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ನ್ಯಾ. ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ಪಡೆದಿದೆ. ಅಲ್ಲದೆ 2024ರಲ್ಲಿ ನ್ಯಾಯಾಲಯದ ತೀರ್ಪು ನೀಡಿದೆ. ಜಾತಿ ಗಣತಿಯನ್ನು ಮಾಡಲಾಗಿದೆ ಎಂದರು.
ಆಗಸ್ಟ್ 1, 2024ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಆದೇಶ ನೀಡಿದ. ಏನಂತಂದ್ರೆ, ಈಗಾಗಲೇ ಈ ಅಸ್ಪೃಶ್ಯ ಜಾತಿಗಳಲ್ಲಿ ಇಲ್ಲಿವರೆಗೆ ಯಾರು ಬೆನಿಫಿಟ್ ಸಿಕ್ಕಿಲ್ಲ ಅಂತವರಿಗೂ ಸಹ ಸಿಗಬೇಕು. ಅದಕ್ಕಾಗಿ ಅಂತ ಜಾತಿಗಳನ್ನು ಗುರುತಿಸಿ ಒಳ ಮೀಸಲಾತಿ ನೀಡ್ರಿ ಅಂತ ಹೇಳಿದೆ. ಆದ್ರೆ ಇಲ್ಲಿವರೆಗೆ ಏನಾಗಿದೆ, ಸುಮಾರು ಒಂದು ವರ್ಷ ಆಯ್ತು ಇವತ್ತಿಗೆ ಈ ನ್ಯಾಯ ಸುಪ್ರೀಂ ಕೋರ್ಟ್ದಿಂದ ಆದೇಶ ಬಂದು ಒಂದು ವರ್ಷ ಆದ್ರೂ ಇಲ್ಲಿವರೆಗೆ ಕರ್ನಾಟಕ ಸರ್ಕಾರ ಅದನ್ನ ಒಳ ಮೀಸಲಾತಿಯನ್ನು ಇನ್ನೂ ಜಾರಿ ಮಾಡಿಲ್ಲ. ಈ ಬಗ್ಗೆ ನಾವು ಎಲ್ಲ ಸಮುದಾಯದ ಜೊತೆಗೆ ನಾವು ಸಹ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯಕ್ಕೂ ಸಹ ಬೇಗನೆ ಒಳ ಮೀಸಲಾತಿ ನೀಡಬೇಕು ಅಂತ ಅಂತ ಇದ್ದೀವಿ. ನಾವು ಇಲ್ಲಿವರೆಗೆ ಏನಾಗಿದೆ ಅಂತಂದ್ರೆ, ನಮ್ಮ ಚರ್ಮಕಾರ ಸಮುದಾಯ ಉತ್ತರ ಭಾರತದಿಂದ ಬಂದವರು, ಅಲ್ಲಿಂದ ಬಂದ್ಬಿಟ್ಟು ನಾವು ಕರ್ನಾಟಕದಲ್ಲಿ ನೆಲೆಸಿದೀವಿ. ಆಮೇಲೆ ಆಂಧ್ರದಿಂದ ಬಂದು ಇಲ್ಲಿ ಕರ್ನಾಟಕದಲ್ಲಿ ನೆಲೆಸಿದೀವಿ. ಸುಮಾರು ನಾವು ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇದೆ. ಏನಾಗಿದೆ ಅಂತಂದ್ರೆ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಬಂದಂತ ಮಾದಿಗ ಸಮಾಜದವರು, ಅಲ್ಲಿ ಅವಾಗ ನಮ್ಮ ಸಮಾಜದವರು ಯಾರು ಚಪ್ಪಲಿ ಹೊಲಿಯೋರು, ಚರ್ಮದ ಉದ್ಯೋಗ ಮಾಡೋರು ಯಾರು ಇರ್ಲಿಲ್ಲ. ಅದಕ್ಕಾಗಿ ಅವರು ಆ ಉದ್ಯೋಗ ಮಾಡೋದ್ರಿಂದ ಈ ಏನಾಗಿದೆ ಅಂದ್ರೆ, ಈ ರಾಜ್ಯ ಕರ್ನಾಟಕ ರಾಜ್ಯ ಅಥವಾ ಮೈಸೂರು ರಾಜ್ಯ ಇರುವಾಗ ಅಲ್ಲಿಂದ ಅವ್ರಿಗೆ ಜಾಸ್ತಿ ಕನೆಕ್ಷನ್ ಸಿಕ್ಬಿಟ್ಟು ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಅವ್ರಿಗೆ ಒಂದು ಒಳ್ಳೆಯ ರೀತಿಯಿಂದ ಬೆನಿಫಿಟ್ ಸಿಗುವಂತ ಎಲ್ಲ ರಾಜಕೀಯ ನೇತಾರರು ಅವರು ಆಗಿರೋದ್ರಿಂದ ಅವ್ರಿಗೆ ಒಳ್ಳೆ ಬೆನಿಫಿಟ್ ಸಿಕ್ಕದೆ. ಆದ್ರೆ ಇಲ್ಲಿಯವರೆಗೆ ನಮ್ಮ ಸಮುದಾಯಕ್ಕೆ ಸಮಗಾರರು ಅಥವಾ ಚಮ್ಮಾರ ಜಾತಿಗೆ ಒಟ್ಟು 27 ಜಾತಿಗಳು ಹೊಂದಿರುವ ಈ ಸಮುದಾಯಕ್ಕೆ ಇಲ್ಲಿವರೆಗೆ ಬೆನಿಫಿಟ್ ಸಿಕ್ಕಿಲ್ಲ. ಅದಕ್ಕಾಗಿ ನಮ್ಮ ಕೋರಿಕೆ ನಾವು ಈಗಾಗಲೇ ಹಕ್ಕೊತ್ತಾಯ ಮಾಡಿದೀವಿ. ನಮ್ಮ ಕೋರಿಕೆ ಏನದ ಅಂತಂದ್ರೆ, ಸಮಗಾರ ಮತ್ತು ಇತರ ಜಾತಿಗಳು, ಚಮ್ಮಾರ ಇತರ ಜಾತಿಗಳಿಗೂ ಒಂದು ಗ್ರೂಪ್ ಮಾಡಬೇಕು. ಆ ಮಾದಿಗ ಹಾಗೂ ಅವರಲ್ಲಿ ಇರುವಂತ ಇತರ ಜಾತಿಗಳಿಗೆ ಒಂದು ಗ್ರೂಪ್, ಹೊಲೆಯ ಮತ್ತು ಇತರ ಜಾತಿಗಳಲ್ಲಿ ಇರುವಂತ ಒಂದು ಗ್ರೂಪ್, ಈ ರೀತಿಯಾಗಿ ಮೂರು ಸಮುದಾಯಕ್ಕೆ ಅಸ್ಪೃಶ್ಯರಂದ್ರೆ ನಾವೇ ಈ ಮೂರು ಸಮಾಜದವರು. ಅದಕ್ಕಾಗಿ ಮೂರು ಗುಂಪುಗಳನ್ನ ಮಾಡಿಬಿಟ್ಟು ಅತಿ ಬೇಗನೆ ನಮ್ಮ ಏನಂತಂದ್ರೆ ಒಳ ಮೀಸಲಾತಿಯನ್ನು ಕಲ್ಪಿಸಿದರೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ
Vithal Siddappa Bol ಮಾತನಾಡಿ, ನ್ಯಾಯಾಲಯದ ಆದೇಶದಂತೆ ಮೀಸಲಾತಿಯ ಸೌಲಭ್ಯಗಳು ತಲುಪದೇ ಇರುವ ಚಮ್ಗಾರ್ ಜಾತಿಗಳಿಗೂ ಸಹ ತಲುಪುವಂತೆ ಉಪ ವರ್ಗೀಕರಣ ಮಾಡುವ ಜವಾಬ್ದಾರಿಯು ಕರ್ನಾಟಕ ಸರ್ಕಾರದ ಹಾಗೂ ವಿಕಾಸ್ ಸದಸ್ಯ ಆಯೋಗದ ಮೇಲೆ ಇದೆ. ಕಾರಣ ಅದೃಶ್ಯ ಜಾತಿಗಳಲ್ಲಿ ಮಾವಿನ ಹುಲಿಯ ಜಾತಿಗಳ ನಂತರ ಚಮ್ಮಾರರು ಅಂದ್ರೆ ಚಮಗಾರ್ ಉಪಜಾತಿಗಳ ಜನರು ಅತ್ಯಂತ ಪ್ರಮುಖರಾಗಿದ್ದಾರೆ. ಆದ್ದರಿಂದ ಉಪಜಾತಿಯನ್ನು ಉಪ ವರ್ಗೀಕರಿಸಿದ್ರೆ ಮಾತ್ರ ಚಮಗಾರರಿಗೂ ಮೀಸಲಾತಿ ತಲುಪಲಿದೆ. ಒಂದು ವೇಳೆ ಅನ್ಯತಃ ವರ್ಗೀಕರಿಸಿದ್ದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಕೊಡಬೇಕು ಎಂದರು. ಪರಮಾನಂದ ಗೋಡಕ್ಕಿ ಮಾತನಾಡಿ, ಚಮಗಾರ್ ಜಾತಿಗಳಾದ ಸಮಗಾರ್, ಚಮ್ಮಾರ್, ಚಾಂಬಾರ್, ಚಮಗಾರ್, ಹರಳಯ್ಯ, ಹರಳಿ, ರವಿದಾಸ್, ಮೋಚಿ, ಮೋಚಗಾರ, ಮುಚ್ಚಿಸ, ಮಟಗಾರ, ದೋರ, ಡೋಹರ, ತಕ್ಕಯ್ಯ, ಬಂಬಿ, ಅಸೋಡಿ ಇತ್ಯಾದಿ ಹೆಸರಿನ ಒಟ್ಟು 22 ಉಪನಾಮ ಹೊಂದಿರುವ ಏಕರೂಪ ವೃತ್ತಿ ಅಂದ್ರೆ ಚರ್ಮದ ಕೆಲಸ ಮಾಡುವ ಒಂದೇ ಗುಂಪಿನ ಜಾತಿಗಳಾಗಿದೆ. ಚಮಗಾರರಿಗೆ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿದರು. Sankalp Shinde, KMM Kannada news, Belagavi.